ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಅಂಕಿತಾ.
ಏನ್ ಓದಿದ್ರ ಮೇಡಮ್?
ನಾನು B S C.
B S C ಮಾಡಿದ್ರ. ಯಾವ ಊರು?
ಚಿಂತಾಮಣಿ.
ಚಿಂತಾಮಣಿ. ಚಿಂತಾಮಣಿಯಿಂದ ಇಲ್ಲಿ ಟ್ರಾವೆಲ್ ಮಾಡ್ತಿದ್ದಾರೆ.
ಇಲ್ಲಿ ಇದು
ಇದು ಯಾವ ಊರು? ಯಾವ ತಾಲೂಕು, ಯಾವ ಡಿಸ್ಟ್ರಿಕ್ಟ್?
ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್.
ಇಲ್ಲಿ ಇವಾಗ ಚಿಂತಾಮಣಿಯಿಂದ ಇಲ್ಲಿಗೆ ಡೈಲಿ ಟ್ರಾವೆಲ್ ಮಾಡ್ತಿದ್ದಾರೆ.
Daily travel.
ಎಷ್ಟು ಕೊಡ್ತಿದ್ದಾರೆ ನಿಮ್ಗೆ ಸ್ಯಾಲ್ರಿ? ಹತ್ತು ಕೊಡ್ತಿದ್ದೀರಾ. ಏನ್ ಓದಿರೋದು ನೀವು? B S B S C ಓದಿ ಹತ್ತು ಸಾವಿರ ಸ್ಯಾಲ್ರಿ ತಗೊಳ್ತಿದ್ರು. ನಿಮ್ಗೆ ಅಂದ್ರೆ ಓಕೆನಾ? ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದ್ಯಾ ಅದು?
ಸ್ಯಾಟಿಸ್ಫ್ಯಾಕ್ಷನ್ ನನ್ನ ಹ್ಯಾಪಿನೆಸ್ ಬರ್ತಿದ್ದೀನಲ್ಲ, ಅದನ್ನೇ ಒಂದು ಸ್ಯಾಟಿಸ್ಫ್ಯಾಕ್ಷನ್
ಹ್ಮ್. ಮಕ್ಕಳಿಗೆ ಒಂದು ಸೇವೆ ತರ.
ಮಾಡೋಕೆ ಅಷ್ಟೇ.
ಮೇಡಮ್, ಈಗಿನ ಯೂತ್ ನಿಮ್ ತರ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು, ಡಬಲ್ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಜಾಬ್ ಇಲ್ದಿರ ಒದ್ದಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಹೌದಾ, ನಿಜನಾ? ಜಾಬ್ ಸಿಗ್ತಾ ಇದೆಯಾ? ಎಷ್ಟು ಪರ್ಸೆಂಟ್ ಜಾಬ್ಸ್ ಆಗ್ತಾ ಇದೆ?
ಫಿಫ್ಟಿ ಅಷ್ಟೇ.
ಫಿಫ್ಟಿ ಪರ್ಸೆಂಟ್ ಜಾಬ್ ಸಿಗ್ತಾ ಇದೆಯಾ?
ಇದೆಯಾ? ಅಷ್ಟೇ ಐಡಿಯಾ ಇಲ್ಲ ಸರ್.
ಇಲ್ಲ. ಓಕೆ, ಇವಾಗ ಅಂದ್ರೆ ಏನು ಅಂದ್ರೆ ನಾವು ನಿರುದ್ಯೋಗಿಗಳಿಗೆ ಒಂದು ಕಾನ್ಸೆಪ್ಟ್ ತರ್ತಾ ಇದೀವಿ. ಇಪ್ಪತ್ತೈದು ಟ್ರೈನಿಂಗ್ ಸೆಂಟರ್ಸ್ ತರ, ಇಪ್ಪತ್ತೈದು ಒಂದು ಟ್ರೈನಿಂಗ್ ಸೆಂಟರ್ ಅಲ್ಲಿ ಇಪ್ಪತ್ತೈದು ಕಾನ್ಸೆಪ್ಟ್ ಅಲ್ಲಿ ಒಂದು ಟ್ರೈನಿಂಗ್ ಕೊಡ್ತಾ ಇದೀವಿ. ಏನು ಅಂದ್ರೆ mobile repair, beauty parlour, tailoring, free driving schools, driving school, two wheeler, four wheeler driving, ಮತ್ತೆ ಈ ಆಕ್ಟಿಂಗು, ಈ ತರ ಒಂದು ಇಪ್ಪತ್ತೈದು ಕಾನ್ಸೆಪ್ಟ್ ಗಳಲ್ಲಿ ಅವ್ರಿಗೆ ಹೇಳ್ಕೊಡ್ತಾ ಇದೀವಿ.
ಹ್ಮ್
ಡೆಕೋರೇಷನ್, ಕ್ಯಾಟ್ರಿಂಗು, ಈ ತರ ಎಲ್ಲ ನಾವು ನಿರುದ್ಯೋಗಿಗಳ ಸಂಘಟನೆ ಕಡೆಯಿಂದ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದೀವಿ.
ಹ್ಮ್
ಸೊ ಅವ್ರಿಗೆ ಏನಾದ್ರೂ ಇದು ಕಲ್ಸ್ಕೊಟ್ರೆ ಯೂಸ್ ಆಗುತ್ತೆ ಅವ್ರಿಗೆ ಮುಂದೆ ಫ್ಯೂಚರ್ ಅಲ್ಲಿ?
ಆಗುತ್ತೆ ಸರ್.
ಯಾವ ತರ ಆಗುತ್ತೆ?
ಪಾರ್ಲರ್ ಪಾರ್ಲರ್ ಎಲ್ಲ ಹೇಳ್ಕೊಡ್ತಿದ್ದೀರಲ್ವಾ?
ಹಾ, ಹೌದು.
ಒಂಥರ.
ಇವಾಗ ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ತಗೊಳ್ತಾರೆ. ಸೊ ಅವ್ರು ನೆಕ್ಸ್ಟ್ ಜಾಬ್ ಹೋಗ್ಬೇಕು, ಹೋಗ್ಬೇಕು ಹೋಗ್ತಾರ?
ಹಾಂ, ಕನ್ಫರ್ಮ್ ಆಗಿ ಹೋಗ್ತಾರೆ.
ಸ್ಯಾಲ್ರಿ ಜಾಸ್ತಿ ಸಿಗುತ್ತಾ?
ಸರ್, ಜಾಸ್ತಿ ಅನ್ಸುತ್ತೆ. ಒಂದ್ ಸೈಡ್ ವೆಡ್ಡಿಂಗ್ಸ್ ಏನಾದ್ರು ಇದ್ರೆ ಒಂದು ಟೆನ್ ಟು ಟ್ವೆಂಟಿ, ಒಂದ್ಸತಿ ಒಂದ್ ಲ್ಯಾಕ್ ಸಂಪಾದನೆ ಮಾಡ್ಕೋಬಹುದು ಬ್ಯೂಟಿಷಿಯನ್.
ಹಾ. ಸೊ ಇದಾಗುತ್ತಾ ಹಾಗಾದ್ರೆ?
ಆಗುತ್ತೆ, ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ. Two wheeler, four wheeler ಡ್ರೈವಿಂಗ್ಗೆ ಹೆಣ್ಮಕ್ಳಿಗೆ ಕಲ್ಸಿರ್ತಾರೆ ಈ ಕಡೆ?
ಈ ಕಡೆ ಇಲ್ಲ, ಇಲ್ಲ, ಇಲ್ಲ.
ಕಲ್ತಿರ್ತಾರೆ. ಹಾ, ನಿಮ್ ಚಿಂತಾಮಣಿ ಸಿಟಿಯಲ್ಲಿ ಕಲ್ಸಿದಾರ?
ಆ ಕಡೆ ಕಳಿಸ್ತಾರೆ.
ಟೂ ವೀಲರ್, ಫೋರ್ ವೀಲರ್ ಎರಡು ಎಷ್ಟು ತಗೊಳ್ತಾರೆ?
ಸ್ಟಡಿ ಇಲ್ಲ ಸರ್.
ಒಂದು ತ್ರೀ ತೌಸಂಡ್, ಫೈವ್ ತೌಸಂಡ್. ಹಾ, ಅದೇ ಇಲ್ಲಿ ಫ್ರೀಯಾಗಿ ಕಲಿಸ್ತಿದಾರೆ ಅಂದ್ರೆ ಅದು ಯೂಸ್ ಆಗುತ್ತೆ ಅವ್ರಿಗೆ.
ಆಗುತ್ತೆ. ಇವಾಗ ಚಿಂತಾಮಣಿಯಿಂದ ನಾವ್ ಇಲ್ಲಿ ಬಸ್ ಟ್ರಾವೆಲ್ ಮಾಡ್ತಿದೀವಿ.
ಹಾ.
ಒನ್ ಟೈಮ್ ಬಸ್ ಮಿಸ್ ಆಗೋಗುತ್ತೆ. ಗಾಡಿ ಏನಾದ್ರು ಕಲ್ತ್ಕೊಂಡಿದ್ರೆ ಆರಾಮಾಗಿ ಗಾಡಿಯಲ್ಲಿ ಬಂದ್ಬಿಡ್ಬೋದು.
ಮೇಡಮ್, ಇವಾಗ ಟೂ ವೀಲರ್ ಕಲಿಯೋದ್ರಿಂದ ಹೆಣ್ಮಕ್ಳಿಗೆ ಏನು ಎಫೆಕ್ಟ್ ಇಲ್ವಾ?
ಏನಿಲ್ಲ, ಸೇಫ್ಟಿ ಇದೆ.
ಸೇಫ್ಟಿ ಇದೆಯಾ? ಬೆಟರ್ ಅದು?
ಬೆಟರ್.
ಓಕೆ, ಹಂಗಾದ್ರೆ ಟೋಟಲಿ ಟ್ರೈನಿಂಗ್ ಸೆಂಟರ್ಸ್ ಓಪನ್ ಮಾಡೋದ್ರಿಂದ ಯೂತ್ಗೆ ಏನಾದ್ರು ಒಂದು ಒಳ್ಳೇದಾಗುತ್ತಾ?